ಇಂದು ಬಳ್ಳಾರಿಯ ಕನಕದುರ್ಗಮ್ಮ ವೃತ್ತದಲ್ಲಿ ಬಳ್ಳಾರಿ ಜಿಲ್ಲಾ ಆಮ್ ಆದ್ಮಿ ಪಕ್ಷದ ವತಿಯಿಂದ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ದೆಹಲಿ ಮುಖ್ಯಮಂತ್ರಿಗಳು ಆದ ಶ್ರೀ ಅರವಿಂದ್ ಕೇಜ್ರಿವಾಲ್ ಇವರಿಗೆ ಸುಪ್ರೀಂ ಕೋರ್ಟ್ ಜಾಮೀನು ನೀಡಿರುವುದು ಸತ್ಯಕ್ಕೆ ಸಂದ ಜಯವಾಗಿದೆ ಅಂತ ಸಾರ್ವಜನಿಕರಿಗೆ ಸಿಹಿ ಹಂಚಿ, ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಆದ ಜೆವಿ ಮಂಜುನಾಥ್ ಅವರು ಮಾತನಾಡಿ, ಮೋದಿಯವರ ಕೇಂದ್ರ ಸರ್ಕಾರ ಸಿಬಿಐ, IT, ED ಬಳಸಿಕೊಂಡು ದ್ವೇಷದ ರಾಜಕಾರಣವನ್ನ ಮಾಡುವುದು ನಿಲ್ಲಿಸಬೇಕು ಅಂತ ಹಾಗೂ ದೇಶದ ಯಾವುದೇ ಭಾಗದಲ್ಲಿ ಅಭಿವೃದ್ಧಿ ಮಾಡುವ ಸಂಘಟನೆಗಳು ಮತ್ತು ರಾಜಕೀಯ ಪಕ್ಷವನ್ನ ಹೃತ್ಪೂರ್ವಕವಾಗಿ ಅಭಿನಂದಿಸುವ ಮೂಲಕ ಮನಸ್ಸು ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಆದ ಜೆವಿ ಮಂಜುನಾಥ್, ಜಿಲ್ಲಾ ಮಹಿಳಾ ಅಧ್ಯಕ್ಷರು ಆದ ಶ್ರೀಮತಿ ಇಂದಿರಾ, ಪಕ್ಷದ ಪ್ರೇಮಿಗಳು ಆದ ವಿ ನೆತ್ತಿ ಕಂಠಯ್ಯ, ಜನ್ಮಭೂಮಿ ಮಧುಸೂದನ್ ದಾಸಾಪುರ್, ಅರುಣ್ ಕುಮಾರ್, ಪ್ರದೀಪ್ ಕೇಶವರೆಡ್ಡಿ, ವೆಂಕಟೇಶ್, ನಿತಿನ್, ಶರಣಪ್ಪ, ವಿನಯ್, ಉಮೇಶ್ ಸ್ವಾಮಿ, ಸುರೇಶ್ ನಾಯಕ್ ಮುಂತಾದವರು ಉಪಸ್ಥಿತರಿದ್ದರು.
ಸರ್ ನಮಸ್ತೆ, ಏನ್ ಸರ್ ಇವತ್ತು ಕಾರ್ಯಕ್ರಮ?
ಇವತ್ತಿನ ಕಾರ್ಯಕ್ರಮ ಮನಸ್ಪೂರ್ವಕವಾಗಿ ಹೇಳ್ಬೇಕಂದ್ರೆ 1947ನಲ್ಲ, ಇವತ್ತು ನಿಜವಾಗ್ಲೂ ನಮಗೆ ನಿಜವಾದ ಭಾರತ ದೇಶದ ಪ್ರಜೆಗಳಿಗೆ ಸ್ವಾತಂತ್ರ್ಯ ಸಿಕ್ಕತ್ತಂತ ಖುಷಿಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ನ್ಯಾಯದ ಪರವಾಗಿ ಹೋರಾಡತಕ್ಕಂಥ ವ್ಯಕ್ತಿಗಳನ್ನ ಈ ಸರ್ಕಾರಗಳು ದುರುದ್ದೇಶಕ ಪೂರ್ವಕವಾಗಿ ವಿರೋಧ ಪಕ್ಷದವ್ರನ್ನ CBI, ED ಈ ರೀತಿ ದಾಳಿ ಮಾಡಿಸಿ ಒಳಗೆ ಹಾಕ್ಸಿ ಇವತ್ತೇನು CBIಗೆ ತಕ್ಕ ಪಾಠ ಸುಪ್ರೀಂ ಕೋರ್ಟ್ ಅವರು ಒಂದು ನಮ್ಮ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಜಾಮೀನು ಮಂಜೂರು ಮಾಡಿದೆ. ಇದು ಪ್ರತಿಯೊಬ್ಬ ಭಾರತದ ಪ್ರಜೆಗೆ ಸಂದಂತ ಜಯ ಅಂತಂದೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಶಾಲೆಗಳು ಅಭಿವೃದ್ಧಿ ಮಾಡೋದು ತಪ್ಪ ಸ್ವಾಮಿ, ಆಸ್ಪತ್ರೆಗಳು ಅಭಿವೃದ್ಧಿ ಮಾಡೋದು ತಪ್ಪ ಸ್ವಾಮಿ, ಒಂದು ಅಭಿವೃದ್ಧಿ ಪರವಾಗಿ ಕೆಲಸ ಮಾಡ್ತಕ್ಕಂಥವ್ರನ್ನ ವಿನಾಕಾರಣವಾಗಿ ಯಾವುದೋ ಒಂದು ಪೂರಕವಾದ ದಾಖಲೆಗಳೇ ಇಲ್ದಂಗ CBIನ ಬಳಸ್ಕೊಂಡು ನೀವು ಒಳಗಾಗ್ತೀರಂದ್ರೆ ಇದು ನ್ಯಾಯ ಒಪ್ಪಲ್ಲ. ಈಗಲೂ ಕೂಡ ಇದು ನ್ಯಾಯಕ್ಕೆ ಸಂದಂಥ ಜಯ. ಪ್ರತಿಯೊಬ್ಬರು ಕೂಡ ನಮ್ಮ ಭಾರತದ ಪ್ರಜೆಗಳಿಗೆ ನಿಜವಾಗ್ಲೂ ನ್ಯಾಯದ ಪರವಾಗಿ ಯಾರ್ಯಾರಿದ್ದಾರೋ ಅವರೆಲ್ಲರೂ ಕೂಡ ನಾವು ಇವತ್ತು ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಸುಪ್ರೀಂ ಕೋರ್ಟು ಜಾಮೀನು ಮಂಜೂರು ಮಾಡಿರೋದಕ್ಕೆ ಖುಷಿ ಪಡ್ತಾ ಇದೀವಿ, ಧನ್ಯವಾದ ತಿಳಿಸ್ತಾ ಇದೀವಿ. ಇನ್ನು ಮುಂದೆ ನಾವು ಇವತ್ತಿನ ಸಂದರ್ಭದಲ್ಲಿ ನಮ್ಮ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ, ಸ್ವಾಮಿ, ಜನ ಎಲ್ಲ ನೋಡ್ತಾ ಇದ್ದಾರೆ, ನಿಮ್ಮ ದ್ವೇಷದ ರಾಜಕಾರಣ ಬಿಡ್ರಿ, ಅಭಿವೃದ್ಧಿ ಪರವಾಗಿ ಕೆಲಸ ಮಾಡೋದನ್ನ ನೋಡ್ರಿ. ಅವಾಗ ನೀವು ಯಾಕೆ ಈ ಥರ ಮಾಡ್ತಾ ಇದ್ರಿ ಅರ್ಥನೇ ಆಗ್ತಾ ಇಲ್ಲ. ಜನರ ಮನಸ್ಸು ಗೆಲ್ರಿ, ಅಭಿವೃದ್ಧಿಗಳು ಮಾಡೋದ್ರ ಮುಖಾಂತರ ಜನರ ಮನಸ್ಸು ಗೆಲ್ರಿ. ನೀವು ವಿರೋಧ ಪಕ್ಷದ ನಾಯಕರನ್ನ ಜೈಲಿಗೆ ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಕಳಿಸಿದ್ರೆ ಅದು ನಿಮಗೆ ಒಳ್ಳೇದಾಗಲ್ಲ. ಇಡೀ ರಾಜಕಾರಣ ವ್ಯವಸ್ಥೆ ಎಲ್ಲರಿಗೂ ಹಕ್ಕಿದೆ. ಅದನ್ನ ನಾವು ಇವತ್ತು ಘಂಟಾಘೋಷವಾಗಿ ಹೇಳ್ತಾ ಇದೀವಿ. ಇನ್ನು ಮುಂದೆ ಆದರೂ ಕೂಡ ಕೇಂದ್ರ ಸರ್ಕಾರ ಮೋದಿಯವರಾಗಿರ್ಬೋದು, ಅಮಿತ್ ಶಾ ಆಗಿರ್ಬೋದು, ನಮ್ಮ ಗೃಹ ಸಚಿವರಾಗಿರ್ಬೋದು, ದುರುದ್ದೇಶ ರಾಜಕೀಯ ಬಿಡ್ರಿ, ಅಭಿವೃದ್ಧಿ ಪರವಾಗಿ ನೋಡ್ರಿ.
ಅಧಿಕಾರ ಪಡ್ಕೊಂಡ್ರೆ ನಾವ್ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿ ಒಂದು ಹೇಳಿಕೆ ಇತ್ತು. ಈಗ ಅಧಿಕಾರದಲ್ಲಿ ಇದ್ದವ್ರನ್ನ ಈ ರೀತಿ ಜೈಲಲ್ಲಿ ಹಾಕ್ತಾರೆ ಅಂದ್ರೆ ಏನ್ ಸಂದೇಶ ಕೊಡ್ತಾ ಇದೆ ಅಂತ?
ಅದೇ ಈಗ ನಾಯಕ ಸಂದಂತ ಜಯ. ಈಗ ಅಧಿಕಾರ ಅವರೊಬ್ಬ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಿದ್ರು ಕೂಡ ಅವ್ರನ್ನ ಯಾವುದೇ ಒಂದು ಪೂರಕ ದಾಖಲೆ ಇಲ್ದಂಗೆ ಇಷ್ಟು ದಿನ ಮಾಡಿದ್ರು ಒಂದು ಜಾಮೀನುಗೋಸ್ಕರ. ಆದರೂ ಕೂಡ ನಮಗೆಲ್ಲ ನ್ಯಾಯದ ಮೇಲೆ ವಿಶ್ವಾಸ ಇದೆ. ಇವತ್ತು ಆ ನ್ಯಾಯನೇ ನಮಗೊಂದು ದಾರಿ ತೋರಿಸಿದೆ.
ರೈಟ್, ಮುಂಬರುವ ZP ಮತ್ತು TP ಚುನಾವಣೆಗೆ ಆಮ್ ಆದ್ಮಿ ಪಾರ್ಟಿ ತಯಾರಾಗಿದೆ ಅಂತ?
ಸಂಪೂರ್ಣವಾಗಿ ಆಮ್ ಆದ್ಮಿ ಪಾರ್ಟಿ ತಯಾರಾಗಿದೆ. ಯಾಕಂದರೆ ಈ ಒಂದು ಜನಗಳ ಮನಸ್ಸಲ್ಲಿ ಕಾಂಗ್ರೆಸ್ಸು BJP ಬಿಟ್ಟರೆ ಬೇರೆ ಯಾವ ಪಾರ್ಟಿ ಕಾಣ್ತಾ ಇಲ್ಲ. ಆದರೂ ಕೂಡ ಎಲ್ಲರೂ ಕೂಡ ಮನಸ್ಸು ಕೇಜ್ರಿವಾಲ್ ಒಳ್ಳೆಯ ಕೆಲಸ ಮಾಡ್ತಾರೆ ಅಂಬೋದು ಇಡೀ ದೇಶಕ್ಕೆ ಗೊತ್ತು. ನಮ್ಮ ಜೊತೆಗೆ ಬಂದು ಸಹಕಾರ ಕೊಡೋಕೆ ನಾವು ಹಿಂದೆ ಇರ್ತೀವಪ್ಪ, ಹಿಂದೆ ಇರ್ತೀವಪ್ಪ ಅಂತೇಳಿ ಭಾಳಷ್ಟು ಜನ ಹೇಳ್ತಾರೆ. ಯಾವುದಕ್ಕೆ ಭಯಬೀಳೋದು ಬೇಕಾಗಿಲ್ಲ, ಮುಂದೆ ಬರ್ರಿ, ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಆಮ್ ಆದ್ಮಿ ಪಕ್ಷನ ಬೆಳೆಸೋಣ, ಒಂದು ನಿಜವಾದ ರಾಜಕಾರಣ ಅಂದ್ರೆ ಏನು ವ್ಯವಸ್ಥೆ ಅಂಬೋದನ್ನು ತೋರಿಸೋಣ ಅಂತೇಳಿ ಈ ಮೂಲಕ ಎಲ್ಲರಿಗೂ ಕೂಡ ಆಮ್ ಆದ್ಮಿ ಪಕ್ಷಕ್ಕೆ ಬರೋಕ್ಕೆ ಕೂಡ ನಾನು ಘಂಟಾಘೋಷವಾಗಿ ಆಹ್ವಾನ ನಿಮ್ಮ ಮುಖಾಂತರ ನೀಡೋಕ್ಕೆ ಇಷ್ಟಪಡ್ತೀನಿ.